ಬಹು ದಿನಗಳಿಂದ ಕನಸು ಕಂಡಿದ್ದೆ, ಆ ಕನಸು ಎಂದು ನನಸಾಗುವ ಸಮಯ. ಪಾರ್ವತಿ, ಇಂದು ನೀನು ಈ ರಂಗೇಗೌಡನ ಪ್ರಿಯಸಿಯಾಗಲೇಬೇಕು. ಏನು ಪಾರ್ವತಿಯವರು ದೇವಿಯವರು ಈ ಕಡೆ?
ಅದನ್ನು ಕೇಳಲು ನೀನ್ಯಾರೋ?
ನಾನೇ ಇಪ್ಪತ್ತೈದು ಹಳ್ಳಿಯ ಸರ್ದಾರ ಎನಿಸಿಕೊಂಡು ದರ್ಬಾರದಿಂದ ಮೆರೆಯುತ್ತಿರುವ ದಿಟ್ಟ ರಾಜಕಾರಣಿ ಅಗರ್ಭ ಶ್ರೀಮಂತ ರಂಗೇಗೌಡ.
ಓಹೋ, ಶ್ರೀಮಂತರು ಇಲ್ಲಿವರೆಗೂ ಯಾಕೆ ಬಂದಿದ್ದೀರಾ?
ಹೊಕ್ಕಿಯಂತೆ ಹಾರಿ ಬಂದ ಹೆಣ್ಣನ್ನು ಜಿಂಕೆಯಂತೆ ಜಿಗಿದು ನಿನ್ನ ಮುದ್ದಾದ ತುಟಿ ಕಚ್ಚಿ ಮುದ್ದಾಡಲು ಬಂದಿರುವೆ.
ಏ ಶ್ರೀಮಂತ, ಹತ್ತು ವರ್ಷದಿಂದ ನನ್ನ ಮೇಲೆ ಕಾಮದ ಸೇಡನ್ನು ತೀರಿಸಿಕೊಳ್ಳಲು ಇವತ್ತು ನನ್ನನ್ನು ಮುಟ್ಟಲು ಬರಬೇಡ. ನಾನು ಚಿಕ್ಕ ರೈತ ಶಿವಪ್ಪನ ಮಡದಿ. ಈ ಊರಲ್ಲಿ ಪಾರ್ವತಿ ಎಂದು ನೀನು ಮರೆಯಬೇಡ. ಸುಮ್ಮನೆ ನನ್ನ ಗಂಡ ಕಟ್ಟಿದ ತಾಳಿ ನೋಡಿ ಮರ್ಯಾದೆಯಿಂದ ಹೊರಟು ಹೋಗು.
ಹತ್ತು ವರುಷಗಳ ಹಿಂದೆ ಹೊಂಚು ಹಾಕಿ ಕುಳಿತಿರುವ ನಿನ್ನ ಅಂಗದ ಸೌಂದರ್ಯವನ್ನು ಹೀರಿ ಹಿಪ್ಪೆಗೆಸೆದು ಬೀಸಾಗಲು ಬಂದಿವೆ.
ಏ ಹುಚ್ಚ, ಹತ್ತು ವರ್ಷ ದಿನದಿಂದ ನನ್ನ ಮೇಲೆ ನಿನ್ನ ಕಾಮದ ಸೇಡೆ ತೀರಿಸಿಕೊಳ್ಳಿ ನಿನ್ನ ಹುಚ್ಚು ಬಿಟ್ಟು ಬಿಡು. ಯಾಕಂದ್ರೆ ನಾನು ರೈತ ಶಿವಪ್ಪನ ಮಡದಿ. ಅದು ಅಲ್ಲದೆ ಈ ಊರಲ್ಲಿ ಪ್ರಮುಖಳಾಗಿ ಪಾರ್ವತಿಯಾಗಿ ಬಾಳುವಳು ನಾನು. ನನ್ನ ಗಂಡ ಕಟ್ಟೆ ತಾಳಿ ನೋಡಿ ಇಲ್ಲಿಂದ ಹೊರಟು ಹೋಗು, ಮರ್ಯಾದೆಯಿಂದ ಹೊರಟು ಹೋಗು.
ಮರ್ಯಾದೆ ನಿನಗೆ ಮರ್ಯಾದೆ ಎಂಬ ಮೂರಕ್ಷರವು ಮಾರಿ ಹೋಗಿದೆ ಈ ನೀರಿನ ಕೇರಿಯಲ್ಲಿ. ನಿನಗೆ ಮರ್ಯಾದೆ ಅಂತ ಇದ್ದರೆ ನನ್ನಿಂದ ತಪ್ಪಿಸಿಕೊಂಡು ಹೋಗು ನೋಡೋಣ.
ಏ ಶ್ರೀಮಂತ, ಹಣ ಇದೆ ಅಂತ ನಿನ್ನ ಪೌರುಷನ ತೋರಿಸಬೇಡ. ತೋರಿಸಲು ಬಂದ್ರೆ ನಿನ್ನ ಮರಣ ಹೋಮ. ಎಚ್ಚರ!
ಎಚ್ಚರ! ನನಗೆ ಎತ್ತರ ಎತ್ತರವೆಂದು ಹುಚ್ಚರಂತೆ ಮಾತನಾಡಲು ಹೋದರೆ ಬಿತ್ತಬೇಕಾಗುತ್ತದೆ. ಎಲೆ ಹೆಣ್ಣೆ, ಬಡವನ ಮನೆಯಲ್ಲಿ ಕಾಲ ಕಳೆಯುತ್ತಿರುವ ನಿನಗೆ ಇಷ್ಟೊಂದು ಸೊಕ್ಕು ಇರಬೇಕಾದರೆ ಇಪ್ಪತ್ತೈದು ಹಳ್ಳಿಗೆ ಸರ್ಕಾರ ಎನಿಸಿಕೊಂಡಿರುವ ನನಗೆಷ್ಟು ಸೊಕ್ಕು ಇರಬಾರದು. ಲೇ ಪಾರ್ವತಿ, ನನ್ನ ಕೋಪವನ್ನು ನೆತ್ತಿಗೇರಿಸಬೇಡ, ಸುಮ್ಮನೆ ತನಗ ಹಾಸು.
ನೋಡಿ ಶ್ರೀಮಂತರೇ, ನಾನೊಬ್ಬಳು ಮದುವೆಯಾದ ಹೆಣ್ಣು ಮಗಳು. ನನ್ನ ಗಂಡನ ಸುಖದಲ್ಲಿ ಕಷ್ಟ ಸುಖದಲ್ಲಿ ಭಾಗಿಯಾದಳು. ನನ್ನ ಗಂಡನ ಜೊತೆ ನಡೆಯವಳು ನಾನು. ನಾನು ನನ್ನ ಶೀಲ ನನ್ನ ಗಂಡನಿಗೆ ಮಾತ್ರ ಅರ್ಪಿತಳು, ನಿಮ್ಮಂತವ್ರಿಗೆ ನಿಮ್ಮಂತ ಅಯೋಗ್ಯರಿಗೆ ಅಲ್ಲ. ನೋಡಿ, ಸುಮ್ಮನೆ ನನಗೆ ದಾರಿ ಬಿಡಿ. ನಾನು ಈ ಸಮಾಜದಲ್ಲಿ ನಾರಿಯಾಗಿ ಬಾಳುವ ಹೆಣ್ಣು, ನನಗೆ ಹೋಗಲು ದಾರಿ ಬಿಡಿ.
ಭಾರತ ನಾರಿ, ಅದು ಮದುವೆಯಾದ ಮುತ್ತೈದೆ ಹೆಣ್ಣು. ಎಲ್ಲಿದ್ದಾರೆ ನಿನ್ನ ಭಾರತ ನಾರಿಯರು? ಹೀಗೆ ಹೊರಗಡೆ ಹೋಗಿ ಬರುತ್ತೇನೆಂದು ಹೇಳಿ ಪ್ರೀತಿಸಿದ ಹುಡುಗರ ಜೊತೆ ಸಿನಿಮಾ ನೋಡಿ ಬರುವ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ದುನಿಯಾದಲ್ಲಿ. ಹಾದಿಯಲ್ಲಿ ಹೋಗುವಾಗ ತನಗೆ ಸುಖ ಕೊಡುವ ಮಿಂಡ ಫೋನು ಮಾಡಿದಾಗ ಗಂಡನಿಗೆ ಗೊತ್ತಾಗಬಾರದೆಂದು ಸೀರೆಯ ಸೆರಗಿನಲ್ಲಿ ಫೋನು ಮುಚ್ಚಿಕೊಂಡು ಮಾತನಾಡುವ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ದುನಿಯಾದಲ್ಲಿ.
ದುಡ್ಡಿಗೆ ಆಸೆ ಪಟ್ಟು ಕಟ್ಟಿಕೊಂಡ ಗಂಡನನ್ನೇ ಮರೆತು ಆಸೆ ಹುಟ್ಟಿಸಿದ ಮಿಂಡನ ಮನೆಗೆ ಹೋಗಿ ಮಲಗಿ ಬರುವ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಹಾಳು ದುನಿಯಾದಲೆ. ಏ ಭಾರತ ನಾರಿ, ಇಂಥ ನುಡಿಗಳು ಸಾಕ ಅಥವಾ
ನಿಲ್ಲಿ ಸೋಳಿನ ಹೊರಟು ಮಾತನ್ನು. ಯಾವಳೊಬ್ಳು ಬಂದು ನಿನ್ನ ಮುಂದೆ ನಿಂತರೆ ಎಲ್ಲರೂ ಹಾಗೆ ತಿಳ್ಕೊಳ್ಳೋದು ನಿನ್ನ ತಪ್ಪು.
ಲೇ ಹೆಣ್ಣೆ, ನಿನ್ನ ಉಪದೇಶವನ್ನು ಕೇಳಲಿಕ್ಕೆ ನಿಂತಿಲ್ಲ. ಈ ನಿನ್ನ ಸೌಂದರ್ಯವನ್ನು ಹೀರಿ ಹಿಪ್ಪೆಗೆಸೆದು ಬೀಸಾಕಲು ಬಂದಿರುವ ಬಾರೇ ನನ್ನ ಸುಳ್ಳೆ.
ಏ ದೂರ ಸರಿ, ಸಮೀಪ ಬರಬೇಡ. ಒಂದೂರಲ್ಲಿ ಗರತಿರುತ್ತಾರೆ, ಇನ್ನೊಂದೂರಲ್ಲಿ ಸೂಳ್ಯರಿರುತ್ತಾರೆ. ಆದ್ರೆ ನಮ್ಮೂರಲ್ಲಿರುವ ಎಲ್ಲ ಹೆಣ್ಣು ಮಕ್ಕಳು ಗರತಿಯರು. ನಿನಗೆ ಎಷ್ಟೊಂದು ಕಾಮಾದ್ರೆ ಸಿಟಿಗೆ ಹೋಗು, ಸೂಳ್ಯರು ಕೈ ಮಾರಿ ಕರೆಯುತ್ತಾರೆ.
ಏ ಸ್ವಚ್ಛನ ಹೆಣ್ಣೆ, ಅದೆಲ್ಲ ನನಗೆ ಬೇಕಾಗಿಲ್ಲ. ನಿನ್ನ ಸೌಂದರ್ಯವನ್ನು ಮೆಚ್ಚಿ ನನ್ನ ಕಲ್ಲಿನಂತಿರುವ ಹೃದಯ ಚಿಂತಲು ಮೃದುವಾಗಿದೆ. ಸುಮ್ಮನೆ ಹಠ ಮಾಡಬೇಡ, ಸರಗು ಹಾಸುವ, ಇಲ್ಲವಾದರೆ
ಇಲ್ಲವಾದ್ರೆ ಏನು ಮಾಡ್ತೀಯೋ ನೀತ ಕಾಮುಕ.
ಕಾಮುಕ. ನಿನಗೆ ಒಳ್ಳೆಯ ಮಾತಿನಿಂದ ಹೇಳುತ್ತಾ ಇದ್ದೀನಿ, ನನ್ನ ಮಾತು ಕೇಳಿದರೆ ಸರಿ, ಇಲ್ಲವಾದರೆ ಬಟ್ಟೆ ಬಿಚ್ಚಿ ಬತ್ತಲಾಗಿ ಮಾಡಿ ಹೊತ್ತುಕೊಂಡು ಹೋಗಬೇಕಾಗುತ್ತದೆ ಅನ್ನೇ. ಸುಮ್ಮನೆ ಹಠ ಮಾಡಬೇಡ, ಸರಗು ಹಾಸುವ.
ಏ ಶ್ರೀಮಂತ, ನೋಡು, ಯಾವುದು ನನ್ನ ಮಾತನ್ನು ಕೇಳಿ ನಾನು ಹೊತ್ತುಕೊಂಡು ಹೋಗಿದ್ದೆ ಆದ್ರೆ ನಿನ್ನ ಮಾತ್ರ ಸುಮ್ಮನೆ ಬಿಡುದಿಲ್ಲ ಷಂಡ.
ಏ ಹಾದರದ ರಂಡೆ, ನನ್ನ ಗಂಡಸ್ತನಕ್ಕೆ ಸವಾಲು ಹಾಕುತ್ತಿರುವೇನಲೇ ಹಾದರದ ರಂಡೆ, ಮುಗೀತು.
ಲೋ ಕಟುಕ, ಈ ವಿಷಯ ನನ್ನ ಗಂಡನಿಗೆ ಏನಾದ್ರೂ ಗೊತ್ತಾದ್ರೆ ನಿನ್ನ ದೇಹವನ್ನು ಇಬ್ಬಾಗ ಮಾಡುತ್ತಾನೆ, ಮರಿಬೇಡ, ನೆನಪಿರಲಿ.
ಲೇ ಪಾರ್ವತಿ, ಗಂಡನ ಹೆಸರು ಹೇಳಿ ನೀರು ಕೇರಿಯಲ್ಲಿ ನೀನು ಕೂಗಾಡಿದರು ಬಿಡುತ್ತೇನೆಂದು ಕನಸು ಕಾಣಬೇಡ. ನಿನ್ನಂತ ರೂಪವತಿ ಒಬ್ಬಂಟಿಗಳಾಗಿ ಸಿಕ್ಕಾಗ ಬಿಡಲು ಮನಸ್ಸು ಹೇಗೆ ಬರುತ್ತದೆ ನನ್ನ ರತಿ ಸುಳ್ಳೆ?
ಕೈ ಬಿಟ್ಟು ಮಾತನಾಡೋ ಕಟುಕ, ಸುಮ್ಮನೆಯಿಂದ ಹೊರಟು ಹೋಗು ಕಾಮುಕ.
ಕಾಮುಕ. ಈ ಕಾಮುಕನ ಕಾಮದಾಟವಾಡಲೇಬೇಕು. ಬಾರಲೇ ನನ್ನ ರತಿ ಸೂಳೆ.
ಲೇ ಮದವೇರಿದ ಮಾತಾಣಿ, ಕೈ ಬಿಡಲೇ ನನ್ನ ಅತ್ತಿಗೆಯನು. ಯಾರು ಇಲ್ಲಂದು ತಿಳಿದುಕೊಂಡಿರುವೆ ಆ ಬಚ್ಚ ನನ್ನ ಮಗನೇ?
ನನ್ನ ವಿಷಯಕ್ಕೆ ಅಡ್ಡ ಬಂದು ಆರಂಭದಲ್ಲಿ ಅಡ್ಡ ಪಡಿಸುತ್ತಿರುವ ನೀನ್ಯಾವನಲೇ
ಪರಸ್ತ್ರೀಯರನ್ನು ಕಾಮ ಪರಸ್ತ್ರೀಯರನ್ನು ಕಣ್ಣಿನ ಕಾಮದ ಚಪಲನ್ನು ಕಣ್ಣೀರು ಒಣಿಸಲು ಬಂದ ನಿಮ್ಮಂತಹ ಲಾಲಗೋರನ್ನು ಮಕ್ಕಳಿಗೆ ಬುದ್ಧಿ ಕಲಿಸಲು ಬಂದಿರುವ ನಿನ್ನ ಪಾಲಿನ ಯಮಯ ಆಕಾಶ.
ಆಕಾಶ
ಇವನು ಬರೀ ಆಕಾಶನಲ್ಲ, ದುರ್ಪನ ಹಚ್ಚದ ನಕ್ಷತ್ರಗಳೇ ಸುರ್ತಂದು ಹೇಳುವ ಈ ನಾಡಿನ ಸೂರ ನಾನು.
ಸೂರ. ಈ ಊರಿಗೆ ನಾನೇ ಸೂರನಿರುವಾಗ ನೀನ್ಯಾವ ಸೂರನಲೇ? ಹಾಗಾದರೆ ಹಿಂದೆ ನಿನ್ನ ಮನೆ ಸುಟ್ಟಾಗ ಎಲ್ಲಿ ಹೋಗಿತ್ತಲೇ ನಿನ್ನ ಸೂರತನ?
ಲೇ ಪಾಂಡ ಶ್ರೀಮಂತಗೌಡ, ನನ್ನ ಮನೆ ಸುಟ್ಟಿರುವ ವಿಷಯ ನೆನೆಸಿಕೊಂಡರೆ ಈಗ ನನ್ನ ರೋಮನಾಳಗಳು ಕೊತಕತನ ಕುದಿಯುತ್ತವೆ. ಲೇ ಗೌಡ, ಇಂದಿಲ್ಲ ನಾಳೆ ನಿನ್ನ ಅರಮನೆ ಸುಟ್ಟು ಬೂದಿ ಮಾಡದಿದ್ದರೆ ನನ್ನ ಹೆಸರು ನಿನ್ನ ಪಾಲಿನ ಯಮ ಧರ್ಮ ಆಕಾಶನೇ ಅಲ್ಲ.
ಯಮಧರ್ಮ. ಲೇ ಬಡ ಬಿಕಾರಿ ನನ್ನ ಮಗನೇ, ತುತ್ತು ಕೂಳಿಗೆ ಗತಿ ಇಲ್ಲದೆ ತಿರುಗುವ ತಿರುಕ ನೀನು. ಅದು ಅಲ್ಲದೆ ನನ್ನ ಸಾವಿನ ಯಮ ಧರ್ಮನಂತೆ. ಲೇ ಕುಣ್ಣಿ, ನಾಯಿಯಂತೆ ಅಲೆದಾಡಿ ಬೆಚ್ಚ ಬೇಡುವ ನೀನೊಬ್ಬ ಮಲ್ಲ ಕುರಿ,
ಲೇ ಶಕ್ತಿ, ಲೇ ಶಕ್ತಿ ಶ್ರೀಮಂತ ಕುರಿ ಅಲ್ಲದೇ ಇದು ಸಿಂಹದ ಮರಿ.
ಸಿಂಹದ ಮರಿ. ಲೇ ಆಕಾಶ, ನಿನ್ನಂತ ಸಿಂಹವನ್ನು ದಿನಕ್ಕೆ ನಾಲ್ಕಾರು ಕೊಂದು ಹಾಕಿ ಗದ್ದಿಗೆ ಕಟ್ಟಿದ್ದೇನೆ. ಅಂತದರಲ್ಲಿ ನೀನು ನನಗೆ ಇಲಿ ಮರಿ. ಸುಮ್ಮನೆ ಹೊರಟು ಹೋಗಿಬಿಡು.
ಹೊರಟು ಹೋಗಲು ಬಂದಿಲ್ಲ ಶ್ರೀಮಂತ. ನಾಗರ ಹಾವಿನಂತೆ ಎಡೆಬಿಚ್ಚಿ ಹಣ್ಣು ಮಕ್ಕಳ ಮೇಲೆ ಕೈ ಮಾಡಿದರೆ ನಿಮ್ಮಂತ ಹಲಾಲಕೋರನ ಮಕ್ಕಳೇ ಬುದ್ಧಿ ಕಲಿಸಲು ಬಂದಿರುವೆ. ಲೇ ಗೌಡ, ನಿನ್ನಲ್ಲಿ ಖಂಡಿಸ್ತನೇ ಇದ್ದಿದ್ದರೆ ಆದರೆ ಮುಟ್ಟು ನೋಡು ನನ್ನ ಅತ್ತಿಗೆಯನು.
ಮುಟ್ಟುವುದಕ್ಕೆ ಹೆದರುತ್ತೇನೆಂದು ತಿಳಿಯಬೇಡಲೇ ಮುಟ್ಟಾಳ ನನ್ನ ಮಗನೇ. ಈ ಧೀರನಿಗೆ ಭಯಭೀತಿ ಅನ್ನುವುದೇ ಇಲ್ಲ. ನಿನ್ನಲ್ಲಿ ತಾಕತ್ತಿದ್ದರೆ ಮುಟ್ಟಿ ನೋಡು ನನ್ನ ದೇಹವನ್ನು.
ಲೇ, ನಿನ್ನಷ್ಟೇ ಅಲ್ಲಲೇ, ಗರತಿ ಹೆಣ್ಣು ಮಕ್ಕಳ ಮೇಲೆ ಕೈ ಮಾಡಿದರೆ ಅವನೆದೆ ಕೂಡ ಸೀಳಿ ಅವನೆದೆ ರಕ್ತ ಚೆಂಡಾಡಿ ಬಿಡುತ್ತೇನೆ. ಮೊದಲು ನಿನಗೆ ಎತ್ತರ
ಎತ್ತರ ಎತ್ತರವೆಂದು ಹುಚ್ಚರಂತೆ ಮಾತನಾಡುವ ನಿನ್ನ ಹಿತ ಉಪದೇಶ ಎತ್ತಾಗುತ್ತದಲೇ ಆಕಾಶ. ಸುಮ್ಮನೆ ಇವಳನ್ನು ನನ್ನಂತೆ ಬಿಟ್ಟು ಹೊರಟು ಹೋಗಿ ಬಿಡು.
ಒಂಬತ್ತು ತಿಂಗಳು ಹೆತ್ತು ಹೊತ್ತು ಸೋಪಾನ ಮಾಡಿದ ತಾಯಿಗಿಂತ ಹೆಚ್ಚಾಗಿ ಬೆಳೆಸಿದ ಅತ್ತೆಯನ್ನು ನಿನ್ನಂತವನ ಕೈಗೆ ಸಿಲುಕಿಸಿ ಹೋಗಲು ನಾನೇನು ಬಳ ತೊಟ್ಟರನ ಹೇಳಿ ಅಲ್ಲದೆ, ಮತ್ತೇನಾದರೂ ನನ್ನ ಅತ್ತಿಗೆ ತಂಟೆಗೆ ಬಂದರೆ ನಿಮ್ಮಂತ ಶ್ರೀಮಂತರ ದರ್ಪಕ್ಕೆ ನಾನೇ ಸಿಡಿದತ್ತ ಹುಲಿಯಾಗಬೇಕಾಗುತ್ತದೆ. ಎಚ್ಚರವಿರಲಿ ಮಗನೇ.
ಈ ಶ್ರೀಮಂತರ್ಪ ದರ್ಪಕ್ಕೆ ನೀನೇ ಹುಲಿನ ಲೇ ಬಚ್ಚ! ಸಮಯ ಸಿಕ್ಕಾಗ ಇವಳನ್ನು ನೋಡಿಕೊಳ್ಳುತ್ತೇನೆ.